ನಮಸ್ಕಾರ ಕರ್ನಾಟಕ, ನಮಸ್ತೆ ಮಹಾಜನರೇ, ಎಲ್ಲರಿಗೂ ಶುಕ್ರವಾರದ ಆಷಾಢ ಹಬ್ಬದ ಶುಭಾಶಯಗಳು. ನಾನು ಹೇಳಕ್ಕೆ ಬಯಸಿರೋದೇನಪ್ಪ ಅಂದರೆ, ಈ ದಿನ ಪಾಪ ನಮ್ಮ ಮಹಿಳೆಯರು ಬಹಳ ಕಷ್ಟಪಟ್ಟು 3 ಗಂಟೆಗೆ ಎದ್ದು ಸ್ನಾನ ಮಡಿಗಳು ಮಾಡಿ ಚಾಮುಂಡಿ ದರ್ಶನಕ್ಕೆ ಹೋಗ್ಬೇಕು ಅಂತ ಹೊರಟ್ಬಿಟ್ಟಿದ್ರು. ಭಾಳ ಸಂತೋಷ. ಆದರೆ ಪಾಪ ಕೆಲವ್ರಿಗೆ ನಾವು ಮೆಟ್ಲತ್ಕೆ ಹೋದವ್ರಿಗೆಲ್ಲ ಫ್ರೀ ದರ್ಶನ ಅಂತ ತಿಳ್ಕೊಬಿಟ್ಟಿರು ಪಾಪ. ಅವ್ರಿಗೇನು ಗೊತ್ತು ಅಲ್ಲೋರ ಕುಡಿಯೋಕೆ ನೀರೂ ಇಲ್ಲ ಅಂತ. <laughs> ಮಾದೇವಪ್ಪನವರೇ, ರೇ ಸ್ವಾಮಿ, ಎಷ್ಟು ಅಂತ ನೀವು ಈ ಥರ ದಂಧೆ ಮಾಡಕ್ಕೆ ಹೊಂಟ್ಬಿಟ್ರಿ ಶ್ರೀ ಸ್ವಾಮಿ. ಮಾದೇವಪ್ಪರು ಉಸ್ತುವಾರಿ ಸಚಿವ, ಆಹಾಹಾ, ಏನು ಹೆಸರು ರೀ ನಿಮಗೆ, ಬಹಳ ಚೆನ್ನಾಗಿದೆ, ಅದ್ಭುತ. ನಿಮ್ಮ ಯೋಗ್ಯತೆಗೆ, ನಿಮ್ಮ ಸರ್ಕಾರ ಯೋಗ್ಯತೆಗೆ ಬಾಯಿಗೆ ಮಣ್ಣಾಕ, ಜನಗಳ ಬಾಯಿಗೆ ಮಣ್ಣಾಕ್ಬಿಟ್ರಲ್ಲ ಗುರು ನೀವು. ಏನು ಸ್ಟೇಟ್ಮೆಂಟ್ ಕೊಟ್ರಿ ಮೊನ್ನ ಜನಗಳಿಗೆ? ಮೆಟ್ಲತ್ಕ ಬಂದ್ಬಿಡ್ರಿ, ಫ್ರೀಯಾಗಿ ನಿಮ್ಗೆ ಬಾದಾಮಿ ಹಾಲು ಕೊಡ್ತೀವಿ, ದ್ರಾಕ್ಷಿ ಗೋಡಂಬಿ ಕೊಡ್ತೀವಿ, ಮತ್ತೆ ನಿಮ್ಗೆ ಫ್ರೀ ದರ್ಶನ ಅಂತ ಹೇಳ್ಬಿಟ್ರಿ. ಪಾಪ ಜನರು ಇದ್ರು ಬದ್ರು ಅಂದ್ಬಿಟ್ಟು ಬೇರೆ ದೇಶದಿಂದನೂ ಕೂಡ ಬಂದರು ಪಾಪ. <laughs> ಪಾಪ ಅವ್ರಿಗೆ ಕುಡಿಯೋಕ್ಕೂ ನೀರಿಲ್ವಂತೆ. ಈ ಥರ ಒಂದು ಬೇವರ್ಸಿ ಕೆಲಸ ಮಾಡೋ ಬದಲು ಆರಾಮಾಗಿ ಮನೇಲಿ ನೀವು ಇರ್ಬೋದಾಯ್ತಲ್ಲ ಸ್ವಾಮಿ, ಏನಕ್ಕೆ ಸ್ಟೇಟ್ಮೆಂಟ್ ಕೊಡ್ತೀರಿ? ಇನ್ನು ನಮ್ಮ officer DC madam, DC sir, ನೀವು ಕೂಡ ಪಾಪ ಸುಳ್ಳು ತಗ್ಲಾಕಂಡ್ರಿ, ನೀವು ಹೆಂಗೋ ಗೌರವ ಉಳಿಸ್ಕೊಂಡಿರಿ. ನೀವೇನು ಅಂದ್ಬಿಟ್ರಿ ಪಾಪ ಅವ್ರ ಮಾತು ಕೇಳ್ಕೊಂಡು, ಇಲ್ಲ ತುಂಬ ವ್ಯವಸ್ಥೆ ಮಾಡಿದ್ದೀವಿ ಅಂತ. ಏನು ವ್ಯವಸ್ಥೆ ಮಾಡಿದ್ದೀರಿ ಸ್ವಾಮಿ ನೀವು? ಮಾನ್ಯ ಮಾದೇವಪ್ಪನವರೇ ಹಾಗೂ ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, ಏನಪ್ಪ ನೀವು ವ್ಯವಸ್ಥೆ ಮಾಡಿರೋದು? ಮಣ್ಣು ವ್ಯವಸ್ಥೆ, ಏನು 2000 ರೂಪಾಯಿ ವಸೂಲು ಮಾಡ್ಕೊಳಕ ಬಸ್ ಮಾಡಿಬಿಟ್ಟಿದ್ದಾರೆ ಅಲ್ವಾ? 2000 ರೂಪಾಯಿ ಕೊಟ್ಟವ್ರ್ಗ ಫ್ರೀ ಬಸ್ ಅಂತೆ ಸಪ್ರೇಟಾಗಿ. ಎಷ್ಟರ ಮಟ್ಟಿಗೆ ವಸೂಲಿ ಮಾಡಕ್ಕೆ ನಿಂತ್ಬಿಟ್ಟವ್ರು ನೋಡಿ. ಭಿಕ್ಷೆ ಬೇಡ್ತಾ ಇದ್ದಾರೆ, ಭಿಕ್ಷಾ. ಈ ಥರ ಭಿಕ್ಷೆ ಬೇಡ ಸರ್ಕಾರ ನಾವು ನೋಡೇ ಇಲ್ಲ ರೀ. 2000 ರೂಪಾಯಿಗೊಂದು ಬಸ್ ಅಂತೆ, ಅದೇ ಸಪ್ರೇಟಾಗಿ ಹತ್ಬೇಕಂತೆ, ಅವ್ರಿಗೆ ಫ್ರೀ ದರ್ಶನ ಅಂತೆ. ಅದೆಷ್ಟರ ಮಟ್ಟಿಗೆ ವಿಗ್ರಹ ಕೊಡ್ತಿದ್ರು, ಅದೆಷ್ಟರ ಮಟ್ಟಿಗೆ ಲಡ್ಡು ಕೊಡ್ತಿದ್ರು, ಅದೆಷ್ಟು ಮಟ್ಟಿಗೆ ದ್ರಾಕ್ಷಿ ಗೋಡಂಬಿ ಕೊಡ್ತಿದ್ದಾರೋ ನನ್ನ ಜನ ಈಗ ಹೋಗಿ ಹೇಳ್ಬೇಕು ನಮ್ಮ ಜನಗಳಿಗೂ. ಅವ್ರು ಇನ್ನು ಸ್ಟೇಟ್ಮೆಂಟ್ ಕೊಡ್ತಾರೆ, ಏನೇನಿತ್ತು ಆ ಕಿಟ್ಟಲ್ಲಿ, ಆ ಬ್ಯಾಗಲ್ಲಿ ನಿಗೂಢವಾದ ರಹಸ್ಯ. 2000 ರೂಪಾಯಿ ಕಿತ್ಕೊಂಡು ಜನಗಳ ಹತ್ರ ಮೊನ್ನೆ ಏನು ಮಾಡಿದ್ರಿ, ಗಂಡು ಮಕ್ಳ ಹತ್ರ ಕಿತ್ತಿ ಹೆಣ್ಮಕ್ಳು ಫ್ರೀ ಬಸ್ ಹೋಗಿ ಅಂತೇಳಿ ಜುಟ್ ಜುಟ್ ಹಿಡ್ದು ವಾಡ್ದಾಡ ಮಟ್ಟಕ್ಕೆ ಮಾಡಿ ಗಂಡ ಮಕ್ಕ ಅಣ್ಣ ತಂದ್ರಿಗೂ ಊಟ ಇಲ್ಲದ ಮಟ್ಟಕ್ಕೆ ಮಾಡಿಬಿಟ್ರಿ. ಇನ್ನು ಈಗೇನು ಮಾಡ್ತಾ ಇದ್ದೀರಾ ನೀವು? ತಗೋತಾ ಇದ್ದೀರಿ ಇವಾಗ ಇಬ್ಬರ ಹತ್ರನೂ ಕಿತ್ಕೊಂಡು ತಾವು ಈಗ ಹಾಕಬಿಟ್ರಿ ಒಂದಷ್ಟು ದುಡ್ಡು. ಏನು ಸ್ವಾಮಿ ಮಾದೇವಪ್ಪನವ್ರೆ, ಇಂಥ ಕೆಲಸ ಮಾಡೋ ಬದಲು ನೀವು ಆರಾಮಾಗಿರ್ಬೋದಾಯ್ತಲ್ವಾ? ಏನಕ್ಕೆ ರೀ ಬೇಕು? ಫ್ರೀಯಾಗಿ ಬಂದವ್ರ್ಗ, ಮೆಟ್ಲತ್ಕ ಬಂದವ್ರ್ಗ ಅದೇನೋ ರಾಗಿ ಅಂತ ಕುಡಿಯೋಕೆ ನೀರಿಲ್ಲ, 2000 ರೂಪಾಯಿ ಕೊಟ್ಟವ್ರ್ಗ ಫ್ರೀ ಅಂತೆ. ಇಲ್ಲಿ ಏನು ಮಾಡಿದ್ದಾರೆ, 2000 ರೂಪಾಯಿ ಕೊಟ್ಟವ್ರಿಗೆ ಒಂದು ಕ್ಯೂವು, 300 ರೂಪಾಯಿಗೆ ಒಂದು ಕ್ಯೂವು, 100 ರೂಪಾಯಿಗೆ ಒಂದು ಕ್ಯೂವು. ಇಲ್ಲಿ ಏನಾಗಿದೆ, 2000 ರೂಪಾಯಿ ಕೊಟ್ಟವ್ರ್ಗ ಬೇಗ ದರ್ಶನ ಮಾಡಿದ್ದೀರಾ, ಇನ್ನು 300, 200, 100ನ ಒಂದೇ ತೌಕಾಕ ನೂಕಿದ್ದೀರಾ. ಆದರೂ ದರ್ಶನಕ್ಕೆ ಹೋದ್ರೂ ಕೂಡ ಅಲ್ಲಿ ದರ್ಶನ ಭಾಗ್ಯ ಸಿಕ್ಕಿಲ್ಲ. ಪೂಜಾರಪ್ಪ ಆರತಿ ಎತ್ತನೇ ಇರಬೇಕು ಪಾಪ, ಅವ್ರು ಎಷ್ಟು ಅಂತ ಆರತಿ 2000 ರೂಪಾಯಿ ಕೊಟ್ಟವ್ರು ಆರತಿ ಎತ್ತಲೇಬೇಕಲ್ಲ. ಆರತಿಯ 2000 ರೂಪಾಯಿಗೆ ಎತ್ತವ್ರಿಗೆ ಇನ್ನು 300 ರೂಪಾಯಿ 200 ರೂಪಾಯಿ ಕೊಟ್ಟರು ಪಾಪ ಧರ್ಮ ದರ್ಶನ ಬಂದವ್ರಿಗೆ ಮುಖ ನೋಡೋಕ್ಕಾಯ್ತಾ ಇಲ್ಲ. ಚಾಮುಂಡಿ ತಾಯಿ ಮುಖನೇ ಹಾಕೊಳ್ಳಿ, ನೀವು ಮುಚ್ಕೋತಾ ಇದ್ದೀರಲ್ಲ ದೇವ್ರನ್ನ. <laughs> ಹಂಗಾರೆ ಇನ್ನೊಂದ್ಸತಿ ಬರಲಿ ಅಂತನಾ? ಸಾಕು, ನಿಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಭಿಕ್ಷ, 5 ಭಾಗ್ಯಗಳ ಭಿಕ್ಷ ನೀವೇ ತಗೊಳ್ರಿ, ಜನಗಳು ಹೇಗಿದ್ರು ಹಂಗೆ ಬಿಟ್ಬಿಡಿ ಅಂತ ಈ ಮೂಲಕ ನಾನು ಕೇಳ್ಕೊತಿದ್ದೇನೆ. ಈಗಲಾರು ಜನ ಎಚ್ಚೆತ್ಕೊಳ್ಳಿ, ಹೋಗಿ ಶನಿವಾರ ಭಾನುವಾರ ಹೋಗ್ರಿ. ಏನಕ್ಕೆ ಶುಕ್ರವಾರನೇ ಹೋಯ್ತಿರ್ರಿ ಮೇಡಮ್ ಅವರೇ? 2-2 ಸಾವಿರ ರೂಪಾಯಿ ಕೊಟ್ಬಿಟ್ಟು, 3-3 ಸಾವಿರ ರೂಪಾಯಿ ಕೊಟ್ಬಿಟ್ಟು, ಸಾರ್ ಆ್ಯಂಡ್ ಮೇಡಮ್ ಹೋಗ್ಬೇಡಿ, 2-2 ಸಾವಿರ ರೂಪಾಯಿ ಕೊಡಬೇಡಿ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ನೀವೇ ಎರಡನೇ ದೇವರು, ಮಾನವನೇ ಎರಡನೇ ದೇವರು. ನಿಮ್ಮ ಹೃದಯ ಪರಿಶುದ್ಧವಾಗಿದ್ದರೆ ನೀವೇ ದೇವರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ತೆ.